ಬೆಳಗಾವಿಯಲ್ಲಿ ಘರ್ಜಿಸಿದ ಫೈಯರ್ ಬ್ರಾಂಡ್ ಬಸನಗೌಡ ಯತ್ನಾಳ್. ನಮ್ಮ ವಾಹಿನಿಯ ಸಂದರ್ಶನದಲ್ಲಿ ಮಾತನಾಡಿದ ಹಿಂದೂ ಹುಲಿ ಶಾಸಕ ಬಸನಗೌಡ ಯತ್ನಾಳ್, ಕಳೆದ ವರ್ಷ ಬೆಳಗಾವಿ ಸುವರ್ಣಸೌಧ ಅಧಿವೇಶನದಲ್ಲಿ ಪಂಚಮಸಾಲಿ ಲಿಂಗಾಯತರ 2A ಮೀಸಲಾತಿ ಹೋರಾಟದಲ್ಲಿ ಲಾಠಿ ಚಾರ್ಜ್ ಅನ್ನ ಖಂಡಿಸಿ ದಿನಾಂಕ 10/12/2025ರಂದು ಬೆಳಗಾವಿ ಗಾಂಧಿ ಭವನದಿಂದ ಚೆನ್ನಮ್ಮ ವೃತ್ತದವರೆಗೆ ಪಾದಯಾತ್ರೆ ಮೂಲಕ ಮೌನ ಪಥಸಂಚಲನ ನೆರವೇರಿತು. ಈ ಹೋರಾಟದಲ್ಲಿ ರಾಜ್ಯಾದ್ಯಂತ ಲಿಂಗಾಯತ ಪಂಚಮಸಾಲಿ ಬಾಂಧವರು ಹಾಗೂ ಇನ್ನು ಹಲವಾರು ಗಣ್ಯಮಾನ್ಯರು ಹೋರಾಟದಲ್ಲಿ ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್. ನಾವು ಇವಾಗ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿದ್ದೀವಿ.
ಮನವಿ ಪತ್ರ ಸಲ್ಲಿಸಬೇಕನ್ನೋ ಉದ್ದೇಶದಿಂದ ಹೋಗ್ತಿರುವಂಥ ಸಹಸ್ರಾರು ಸಂಖ್ಯೆಯ ಪಂಚಮಸಾಲಿ ಬಂಧುಗಳ ರ್ಯಾಲಿ ಮೇಲೆ ದಿಢೀರ್ನೆ ಮುಖ್ಯಮಂತ್ರಿಗಳ ನಿರ್ದೇಶನದ ಪ್ರಕಾರ ಲಾಠಿ ಚಾರ್ಜ್ ಮಾಡುವಂಥದ್ದು ಮತ್ತು ಅತ್ಯಂತ ನಿರ್ದಾಕ್ಷಿಣ್ಯವಾಗಿ ಮನುಷ್ಯತ್ವವನ್ನು ಬಿಟ್ಟು ಏನೋ ಇವತ್ತು ಹೀನಾಯವಾಗಿ ಇವತ್ತು ನಮ್ಮ ಸಮಾಜದ ಅನೇಕ ವಯೋವೃದ್ಧರಿಗೆ, ಹಿರಿಯರಿಗೆ, ಯುವಕರಿಗೆ ತಳಗೆ ಬಿದ್ದರೂ ಸಹ ಇವತ್ತು ದನಕ್ಕೆ ಹೊಡೆದಂಗೆ ಹೊಡೆಯುವಂಥ ಪರಿಸ್ಥಿತಿ ನೀವು ಕಳೆದ ಅಧಿವೇಶನದಲ್ಲಿ ನಡೆದಿದೆ. ಇದರ ಹಿಂದೆ ಮೀಸಲಾತಿಯನ್ನ ಕೊಡಿಸ್ಬೇಕನ್ನುವಂತಹ ಹೋರಾಟದಲ್ಲಿ ಭಾಗವಹಿಸಿ ಶಾಸಕರಾಗುವವರಿಗೆ ಸಮಾಜದ ಎಲ್ಲ ರೀತಿಯ ಹೋರಾಟದಲ್ಲಿ ಬಹಳ ದೊಡ್ಡ ದೊಡ್ಡ ವೀರಾವೇಶದ ಮಾತುಗಳನ್ನು ಹೇಳಿ ಅವರ ಒಂದು ಕುತಂತ್ರದಿಂದ ಇವತ್ತು ನಮ್ಮ ಸಮಾಜದ ಮೇಲೆ ಶಾಂತ ರೀತಿಯಿಂದ ನಡೆದಂಥ ಮೀಸಲಾತಿ ಹೋರಾಟದ ಮೇಲೆ ಇವತ್ತು ಅತ್ಯಂತ ಕ್ರೂರವಾಗಿ ಇವತ್ತು ಲಾಠಿ ಚಾರ್ಜ್ ಮಾಡಿದ್ದಾರೆ. ಇದರಿಂದ ಇಡೀ ಪಂಚಮಸಾಲಿ ಸಮಾಜ ಅಷ್ಟೇ ಅಲ್ಲ, ನಾವು ಕೇಳ್ತಾ ಇರೋದು ಪಂಚಮಸಾಲಿ ಸಮಾಜ ಜೊತೆಗೆ ಲಿಂಗಾಯತ ಉಳಿದ ಏನು ನಮ್ಮ ಉಪಜಾತಿಗಳಿದಾವೆ, ಮರಾಠ ಸಮಾಜ, ಜೈನ್ ಸಮಾಜ, ಇವೆಲ್ಲ ಸಮುದಾಯಗಳು ಕೂಡಿ ಏನು ನಮ್ಮ ಹಿಂದಿನ ಸರ್ಕಾರ, ಬೊಮ್ಮಾಯಿ ಸರ್ಕಾರ ಏನು 2D ಕೊಟ್ಟಿತ್ತು, ಅದನ್ನಾದರೂ ಪುನರ್ಸ್ಥಾಪಿಸಿ, ಯಾಕಂದರೆ. ಸರಿ.